ನಮಸ್ಕಾರ ಸ್ನೇಹಿತರೆ, ನೀವು time pass GK adda channel ನೋಡುತ್ತಿದ್ದೀರಿ. ನಮ್ಮ ಈ ಚಾನೆಲ್ನಲ್ಲಿ ಪ್ರೀತಿ, ಸಂಬಂಧಗಳು, ಮನೋವಿಜ್ಞಾನ ಮತ್ತು ಲೈಂಗಿಕ ಶಿಕ್ಷಣದ ಬಗ್ಗೆ ಚರ್ಚೆ ಮಾಡ್ತಾ ಇರುತ್ತೇವೆ. ಇಂದು ಶೀಘ್ರ ಸ್ಖಲನ ಇದ್ದವರು ಹೆಂಡತಿಗೆ ಸುಖ ನೀಡುವುದು ಹೇಗೆ ಎಂಬ ಮಹತ್ವದ ವಿಷಯದ ಬಗ್ಗೆ ಮಾತನಾಡೋಣ. ಶೀಘ್ರ ಸ್ಖಲನ, Premature Ejaculation, ಒಂದು ಸಾಮಾನ್ಯ ಸಮಸ್ಯೆ. ಇದರಿಂದ ಕೆಲವರು ಖಿನ್ನತೆಗೆ ಒಳಗಾಗುತ್ತಾರೆ, ಸುಖಭಾವನೆ ಇಲ್ಲದಂತೆ ಅನುಭವಿಸುತ್ತಾರೆ, ಸಂಬಂಧದಲ್ಲಿ ಅಸಮಾಧಾನ ಮೂಡಬಹುದು. ಆದರೆ ಈ ಸಮಸ್ಯೆಗೆ ಪರಿಹಾರವಿದೆ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೆ ಸಹಾಯವಾಗಬಹುದು. ಇದರಲ್ಲಿ ನಾವು ನೋಡೋಣ ಶೀಘ್ರ ಸ್ಖಲನಕ್ಕೆ ಕಾರಣಗಳು, ಪರಿಹಾರ ಮತ್ತು ಉಪಾಯಗಳು. ಹೆಂಡತಿಯ ಸಂತೋಷ ಹೇಗೆ ಖಚಿತಪಡಿಸಬೇಕು? 1. ಶೀಘ್ರ ಸ್ಖಲನ ಎಂದರೇನು? ಶೀಘ್ರ ಸ್ಖಲನ ಎಂದರೆ ಪುರುಷನು ಲೈಂಗಿಕ ಕ್ರಿಯೆಯಲ್ಲಿ ನಿರೀಕ್ಷಿತ ಸಮಯಕ್ಕಿಂತ ಮುಂಚೆಯೇ ವೀರ್ಯಸ್ಖಲನವಾಗುವುದು. ಸಾಮಾನ್ಯವಾಗಿ 1-2 ನಿಮಿಷಗಳಲ್ಲೇ ಹಿತದರ್ಶನ ಆಗುವುದು ಸಮಸ್ಯೆ ಆಗಬಹುದು. ಇದು ಸಾಮಾನ್ಯವೇ? ಹೌದು, ಈ ಸಮಸ್ಯೆ 30-40% ಪುರುಷರಲ್ಲಿ ಕಂಡುಬರುತ್ತದೆ. ಆದ್ದರಿಂದ ಇದನ್ನು ದೊಡ್ಡ ಸಮಸ್ಯೆ ಎಂದು ಭಾವಿಸಬೇಡಿ. 2. ಶೀಘ್ರ ಸ್ಖಲನಕ್ಕೆ ಕಾರಣಗಳೇನು? ಮಾನಸಿಕ ಕಾರಣಗಳು: ಆತಂಕ, ಆಂಕ್ಸೈಟಿ, ಅತಿಯಾದ ಉತ್ಸಾಹ, ದೈಹಿಕ ಸಂಪರ್ಕದ ಭಯ, ನೇರವಾಗಿ ಲೈಂಗಿಕ ಕ್ರಿಯೆಗೆ ಹೋಗುವುದು, ಫೋರ್‌ಪ್ಲೇ ಮಾಡದೇ ಇರುವುದು, ಹಿಂದಿನ ಅನುಭವಗಳ ಭಯ. ಶಾರೀರಿಕ ಕಾರಣಗಳು: ಹಾರ್ಮೋನ್ ಅಸಮತೋಲನ, ನರ ಸಂಬಂಧಿ ಸಮಸ್ಯೆಗಳು, ಲೈಂಗಿಕ ಅಭ್ಯಾಸಗಳ ಮೇಲೆ ಒತ್ತಡ, ಶಾರೀರಿಕ ದುರ್ಬಲತೆ. ಜೀವನ ಶೈಲಿ ಕಾರಣಗಳು: ಆಲ್ಕಹಾಲ್, ಧೂಮಪಾನ ಹೆಚ್ಚಾಗಿರುವುದು, ಆಹಾರದಲ್ಲಿ ಪೋಷಕಾಂಶಗಳ ಕೊರತೆ, ಅತಿಯಾದ ಮಾಸ್ಟರ್ಬೇಷನ್, ಹಸ್ತಮೈಥುನ, ಒತ್ತಡ ಮತ್ತು ನಿದ್ರಾ ಕೊರತೆ. 3. ಪರಿಹಾರ ಮತ್ತು ಚಿಕಿತ್ಸೆ. ಮನಸ್ಸನ್ನು ನಿಯಂತ್ರಿಸುವ ವಿಧಾನಗಳು. 1. ಸ್ಮೃತಿ ವಿಧಾನ, ಮೈಂಡ್ಫುಲ್ನೆಸ್ ಮೆಡಿಟೇಷನ್, ಉಸಿರಾಟದ ಮೇಲಿನ ಗಮನವಿಟ್ಟು ಲೈಂಗಿಕ ಕ್ರಿಯೆಯಲ್ಲಿ ಹೆಚ್ಚು ನಿಯಂತ್ರಣ ಸಾಧಿಸಬಹುದು. 2. ತಂಡವಾರು ವ್ಯಾಯಾಮ, ಕೀಜೆಲ್ ಎಕ್ಸರ್ಸೈಸಸ್, ಮಲದ್ವಾರದ ಭಾಗದ ಪೇಶಿಗಳನ್ನು ಬಲಪಡಿಸಿ ನಿಯಂತ್ರಣ ಸಾಧಿಸಬಹುದು. 3. ನಿಶ್ಚಿತ ಸಮಯದ ತರಬೇತಿ, ಸ್ಟಾರ್ಟ್ ಸ್ಟಾಪ್ ಮೆಥಡ್, ಲೈಂಗಿಕ ಕ್ರಿಯೆಯಲ್ಲಿ ಸ್ವಲ್ಪ ಸಮಯ ವಿರಮಿಸಿ, ಹತ್ತಿರ ಬಂದರೆ ವಿರಮಿಸಿ ಮತ್ತೆ ಪ್ರಾರಂಭಿಸುವುದರಿಂದ ನಿಯಂತ್ರಣ ಸಾಧಿಸಬಹುದು. 4. ಸಲಹೆ ಮತ್ತು ಸಮಾಲೋಚನೆ, ಸಂಬಂಧ ತಜ್ಞ ಅಥವಾ ಮನೋವೈದ್ಯರನ್ನು ಸಂಪರ್ಕಿಸಿ ಪರಿಹಾರ ಪಡೆಯಬಹುದು. ಆಹಾರ ಮತ್ತು ಆರೋಗ್ಯ. ಗೋಧಿ, ಬಾದಾಮಿ, ತೆಂಗಿನಕಾಯಿ, ಹಣ್ಣು ತರಕಾರಿಗಳು ಹೆಚ್ಚು ಸೇವಿಸಿ. ಕೆಂಪು ಮಾಂಸ, ತೈಲಯುಕ್ತ ಆಹಾರ ಮತ್ತು ಜಂಕ್ ಫುಡ್ ತಗ್ಗಿಸಿ. ನೀರು ಸಾಕಷ್ಟು ಕುಡಿಯಿ ಮತ್ತು ಹಸಿರು ಪಚ್ಚೆ ಹಣ್ಣುಗಳನ್ನು ಹೆಚ್ಚಾಗಿ ತಿನ್ನಿ. ಜೀವನ ಶೈಲಿ ಬದಲಾವಣೆ. ವ್ಯಾಯಾಮ ಮಾಡಿ, ಯೋಗ, ವಾಕಿಂಗ್, ಜಿಮ್.
ಧೂಮಪಾನ ಮತ್ತು ಮದ್ಯಪಾನ ತಪ್ಪಿಸಿ. ಉತ್ತಮ ನಿದ್ರೆ ಹೊಂದಿ, 6-8 ಗಂಟೆ. ಮನಸ್ಸಿಗೆ ಶಾಂತಿ ಕೊಡಲು ಮೆಡಿಟೇಷನ್ ಮಾಡಿ. 4. ಹೆಂಡತಿಯ ಸುಖವನ್ನು ಖಚಿತಪಡಿಸಿಕೊಳ್ಳುವುದು ಹೇಗೆ? 1. ಕಾಮಪ್ರಚೋದಕ ಮಾತುಕತೆ, ಫೋರ್‌ಪ್ಲೇ. ಲೈಂಗಿಕ ಕ್ರಿಯೆಯ ಮೊದಲ ಭಾಗದಲ್ಲಿ ಮಹಿಳೆಗೆ ಸಂತೋಷ ತರುವ ಅನುಭವ ತುಂಬಾ ಮುಖ್ಯ. ತಲುಪುವ ಮುಂಚೆ ಸೌಮ್ಯವಾಗಿ ಸ್ಪರ್ಶ ಮಾಡುವುದು, ಚುಂಬಿಸುವುದು, ಒಪ್ಪಿಸುವುದು, ಮ್ಯಾಸೇಜ್, ಟಚ್, ಕಿಸ್ ಮಾಡಬಹುದು. 2. ಮಹಿಳೆಯ ಒಲಿವು ಮತ್ತು ಅನುಭವ ತಿಳಿಯುವುದು. ಅವರ ಮನಸ್ಸಿಗೆ ಕೇಳಿ, ನೀನು ಹೇಗೆ ಅನುಭವಿಸುತ್ತೀಯಾ? ಸಂಬಂಧದ ಬಗ್ಗೆ ಕಾಳಜಿ ತೋರಿಸಿ. ಆಕೆಗೆ ಸಂತೋಷ ನೀಡಲು ಬದಲಾವಣೆ ಮಾಡುವುದು. 3. ಆಸ್ಥೆ ಮತ್ತು ಶ್ರದ್ಧೆ, ಕೇರ್ ಅಫೆಕ್ಷನ್. ಲೈಂಗಿಕ ಕ್ರಿಯೆ ಒಂದು ಟೀಮ್ ವರ್ಕ್. ಇಬ್ಬರೂ ಸಂತೋಷ ಪಡೆಯುವುದು ಮುಖ್ಯ. ತಾಳ್ಮೆ ಮತ್ತು ಶ್ರದ್ಧೆಯಿಂದ ಸಂಬಂಧ ಬೆಳೆಸಬೇಕು. 4. ವಿವಿಧ ವಿಧಾನಗಳು ಪ್ರಯತ್ನಿಸುವುದು. ಸಾಧ್ಯವಾದರೆ ಲೈಂಗಿಕ ಕ್ರಿಯೆಯಲ್ಲಿ ಹೊಸತನವನ್ನು ತರುವುದರಿಂದ ಹೆಂಡತಿಯ ಅನುಭವ ಉತ್ತಮವಾಗಬಹುದು. ವಿವಿಧ ಹಾಸ್ಯತಂತ್ರಗಳನ್ನು ಪ್ರಯತ್ನಿಸಿ ಇಬ್ಬರಿಗೂ ಸೂಕ್ತವಾದ ವಿಧಾನವನ್ನು ಹುಡುಕಿ. 5. ಯಾವಾಗಲೂ ಸಂಬಂಧದ ಮೇಲೆ ಒತ್ತಡವಿಲ್ಲದಿರಲಿ. ಶೀಘ್ರ ಸ್ಖಲನದ ಬಗ್ಗೆ ತುಂಬಾ ಚಿಂತಿಸಬೇಡಿ. ಸಂಬಂಧದಲ್ಲಿ ಒತ್ತಡವಿಲ್ಲದೆ ಸಂತೋಷ ಮತ್ತು ಪ್ರೀತಿಯೊಂದಿಗೆ ನಡೆದುಕೊಳ್ಳಿ. 5. ಮನೋಜ್ಞಾನ ಮತ್ತು ಸಂಬಂಧದ ಅಂಶಗಳು. ನಿಮ್ಮ ಸಂಗಾತಿಗೆ ಪ್ರೀತಿ ತೋರಿಸುವುದು ಮಾತ್ರವಲ್ಲ, ಅವರು ಲೈಂಗಿಕ ಸಂಬಂಧದಲ್ಲಿ ತೃಪ್ತಿಪಡುವಂತೆ ನೋಡಿಕೊಳ್ಳುವುದು ಮುಖ್ಯ. ಮಹಿಳೆಯರಿಗೆ ಶಾರೀರಿಕ ಅಷ್ಟೇ ಅಲ್ಲ, ಭಾವನಾತ್ಮಕ ಸಂಬಂಧವೂ ಮುಖ್ಯ. ಪ್ರತಿದಿನ ಒಂದೆರಡು ಸಿಹಿ ಮಾತುಗಳು, ಸಣ್ಣ ವಾತ್ಸಲ್ಯ ಚಲನಗಳು ಸಂಬಂಧವನ್ನು ಗಟ್ಟಿಯಾಗಿಸುತ್ತದೆ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದೆಯಾ? ನೋಡಿದಂತೆ ಶೀಘ್ರ ಸ್ಖಲನ ಒಂದು ತಾತ್ಕಾಲಿಕ ಸಮಸ್ಯೆ. ಸರಿಯಾದ ತರಬೇತಿ, ಆಹಾರ ಮತ್ತು ಜೀವನಶೈಲಿ ಬದಲಾವಣೆಗಳ ಮೂಲಕ ಇದನ್ನು ನಿಯಂತ್ರಿಸಬಹುದು. ಹೆಂಡತಿಯೊಂದಿಗೆ ಕೇವಲ ಶಾರೀರಿಕ ನಂಟು ಮಾತ್ರವಲ್ಲ, ಭಾವನಾತ್ಮಕ ಸಂಬಂಧ ಕೂಡ ಮಹತ್ವದ್ದು. ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಸಹಾಯವಾಗಿದೆಯಾ? ಹಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನುಭವವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ನಿಮ್ಮ ಪ್ರಶ್ನೆಗಳಿಗೆ ನಾವು ಉತ್ತರ ನೀಡಲು ಸಿದ್ಧ. ನೀವು ಕೇಳಿದ ಪ್ರಶ್ನೆ, ನಾವು ನೀಡುವ ಉತ್ತರ. ತುಂಬಾ ಧನ್ಯವಾದಗಳು. ಈಗ ಇದನ್ನು ನಿಮ್ಮ ಸ್ಟೈಲ್ಗೆ ತಕ್ಕಂತೆ ಟ್ರೋಲ್ ಅಥವಾ ಪ್ರಾಮಾಣಿಕ ಶೈಲಿಯಲ್ಲಿ ಹಾಸ್ಯಮಯ ಅಥವಾ ಗಂಭೀರವಾಗಿ ಪ್ರಸ್ತುತಪಡಿಸಬಹುದು.